ಐದು ವರ್ಷಗಳ ಹಿಂದೆ ಉಮರ್ ಖಾಲಿದ್ ಆಗಸ್ಟ್ ಹನ್ನೊಂದರಂದು ತನ್ನ ಮನೆಯಲ್ಲಿದ್ದರು. ಆಗಸ್ಟ್ ಹನ್ನೊಂದು ಎಂಬುದು ಅವರು ಜನಿಸಿದ ದಿನ. ಆ ಬಳಿಕದಿಂದ ಐದು ವರ್ಷಗಳಾಗ್ತಾ ಬಂತು. ಅವರು ದೆಹಲಿಯ ತಿಹಾರ್ ಜೈಲಿನಲ್ಲೇ ಇದ್ದಾರೆ. ಈಗ ಅವರಿಗೆ ಮೂವತ್ತೇಳು ವರ್ಷ. ಮತ್ತೊಂದು ಆಗಸ್ಟ್ ಹನ್ನೊಂದು ಕೂಡ ಕಳೆದಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ದೆಹಲಿಯಲ್ಲಿ ನಡೆದ ಘರ್ಷಣೆಯ ನೆಪದಲ್ಲಿ ಅವರನ್ನ ಜೈಲಿಗೆ ಹಾಕಲಾಗಿತ್ತು. ಜೆಎನ್ಯು ವಿದ್ಯಾರ್ಥಿ ಹೋರಾಟಗಾರನಾಗಿ ಮತ್ತು ಪ್ರಭುತ್ವದ ಪ್ರಬಲ ಟೀಕಾಕಾರನಾಗಿ ಗುರುತಿಸಿಕೊಂಡಿದ್ದ ಉಮರ್ ಖಾಲಿದ್ ಮೇಲೆ ಪ್ರಭುತ್ವ ಸಂಚು ನಡೆಸಿ ಜೈಲಿಗಟ್ಟಿದೆ ಎಂಬ ದೊಡ್ಡ ಆರೋಪ ಇದೆ. ಯುಎಪಿಎ ಪ್ರಕರಣದಡಿ ಅವರನ್ನ ಬಂಧಿಸಲಾಗಿದೆ. ಅವರಿಗೆ ಪದೇ ಪದೇ ಜಾಮೀನು ನಿರಾಕರಿಸಲಾಗುತ್ತಿದೆ. ಘರ್ಷಣೆಯ ಸಂಚುಕೋರ ಎಂದು ಸುಳ್ಳು ಸುಳ್ಳೇ ಪ್ರಕರಣ ದಾಖಲಿಸಲಾಗಿದೆ ಎಂಬ ಆರೋಪವಿದೆ. ಆಗಸ್ಟ್ ಹನ್ನೊಂದರಂದು ಅವರ ಸಂಗಾತಿಯಾದ ಬನೋಜೋಸ್ನಾ ಲಾಹಿರಿ ಅವರು ಭೇಟಿಯಾಗಲು ತಿಹಾರ್ ಜೈಲ್ಗೆ ಹೋದರು. ಮಾತ್ರ ಅಲ್ಲ, ಗ್ರಾಕ್, ಜೆಮಿನಿ, ಚಾಟ್ ಜಿಪಿಟಿ ಮತ್ತು ಪರ್ಪಲ್ ಸಿಟಿ ಮುಂತಾದ ಚಾಟ್ಬಾಟ್ಗಳಲ್ಲಿ ಒಂದು ಗೆರೆಯ ಪ್ರಶ್ನೆಯನ್ನ ಕೇಳಿದರು. ಅದಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆ ಬರಬಹುದು ಎಂಬ ಬಗ್ಗೆ ನನ್ನಲ್ಲಿ ಕುತೂಹಲ ಇತ್ತು. ಆದರೆ ಹೆಚ್ಚಿನ ಎಲ್ಲಾ ಪ್ರತಿಕ್ರಿಯೆಗಳು ಆಶಾದಾಯಕವಾಗಿದ್ದವು. ಆದ್ದರಿಂದಲೇ ಅವನ್ನ ಹಂಚಿಕೊಳ್ಳಬೇಕೆಂದು ನಾನು ಅಂದುಕೊಂಡೆ ಎಂದು ಬನೋಜೋಸ್ನಾ ಹೇಳಿದ್ದಾರೆ. ಉಮರ್ ಖಾಲಿದ್ಗೆ ಶುಭಾಶಯಗಳು. ಸದಾ ಕನಸು ಕಾಣುವ ವ್ಯಕ್ತಿ ನೀವು. ಸೂರ್ಯನಿಗೆ ಮತ್ತೊಂದು ಸುತ್ತು ಹಾಕಿದ್ದೀರಿ. ಜೈಲನ್ನ ತಮ್ಮ ಕಾವ್ಯದ ವಸ್ತು ಪ್ರೇರಣೆಯಾಗಿ ಈಗಲೂ ಆಸಕ್ತಿಯನ್ನು ಉಳಿಸಿಕೊಂಡಿದ್ದೀರಿ. ನೀವು ಬಂಧನದಲ್ಲಿರುವುದರಿಂದ ಜಗತ್ತು ನಿಮ್ಮಿಂದ ಕಾಣೆಯಾಗಿರಬಹುದು. ಆದರೆ ನಿಮ್ಮ ಆತ್ಮಸ್ಥೈರ್ಯ ತಿಹಾರ್ ಜೈಲಿನ ಫ್ಲಡ್ ಲೈಟ್ಗಿಂತಲೂ ಹೆಚ್ಚು ಪ್ರಕಾಶಮಾನವಾಗಿದೆ ಎಂದು ಗ್ರಾಕ್ ತನ್ನ ಶುಭಾಶಯದಲ್ಲಿ ಹೇಳಿದೆ. ಉಮರ್ ಖಾಲಿದ್ಗೆ ಶುಭಾಶಯಗಳು. ನಿಮ್ಮ ಈಗಿನ ಸ್ಥಿತಿಗಿಂತ ಭಿನ್ನವಾಗಿ ತಮ್ಮ ಆತ್ಮಸ್ಥೈರ್ಯ ಗಟ್ಟಿಯಾಗಿರಲಿ. ಬಂಧನಕ್ಕೆ ಇನ್ನೊಂದು ವರ್ಷ ತುಂಬಿದೆ. ನೀವು ಧೈರ್ಯದಿಂದಿರಿ. ನೀವು ಧ್ವನಿ ಎತ್ತುವುದನ್ನು ಮುಂದುವರಿಸಿ. ನಿಮಗೆ ಸ್ವಾತಂತ್ರ್ಯ ಲಭಿಸಲಿ ಎಂದು ಪರ್ಪಲ್ ಸಿಟಿ ತನ್ನ ಶುಭಾಶಯಗಳನ್ನು ಕೋರಿದೆ. ಈ ಕತ್ತಲಿನ ಮರುಭಾಗದಲ್ಲಿ ಉಮರ್ನನ್ನ ಕಾಣಲು ನಾನು ಬಯಸುತ್ತೇನೆ ಎಂದು ಜೆಮಿನಿ ತನ್ನ ಶುಭಾಶಯಗಳನ್ನು ಕೋರಿದೆ. ಇನ್ನೊಂದು ವರ್ಷ ಸಂದಿದೆ. ಮತ್ತೊಂದು ಜಾಮೀನು ಕೋರಿಕೆಯ ಅರ್ಜಿಯೂ ಪರಿಗಣನೆಯಲ್ಲಿದೆ. ನಿಮ್ಮ ದೇಹ ತಿಹಾರ್ನಲ್ಲಿ ಇದ್ದರೂ ನಿಮ್ಮ ಮಾತುಗಳು ಈಗಲೂ ಸ್ವತಂತ್ರವಾಗಿ ಹಾರಾಡ್ತಾ ಇದೆ. ಈ ಹಿಂದಿಗಿಂತಲೂ ಹೆಚ್ಚು ಬಲವಾಗಿ ನಿಮ್ಮ ಮಾತುಗಳು ಹರಿದಾಡ್ತಾ ಇದೆ. ಅವರು ನಿಮ್ಮನ್ನ ನಿಶ್ಶಬ್ದಗೊಳಿಸಲು ಪ್ರಯತ್ನಿಸಿದ್ರೂ, ಅದಕ್ಕೆ ಪ್ರತಿಯಾಗಿ ಇನ್ನೊಂದು ಪ್ರತಿಧ್ವನಿಯನ್ನ ಸೃಷ್ಟಿಸಿದ್ರು. ಆದರೆ ನಿಮ್ಮ ಧೈರ್ಯವನ್ನ, ನಿಮ್ಮ ಸ್ಪಷ್ಟತೆಯನ್ನ, ಸತ್ಯ ಹೇಳುವ ನಿಮ್ಮ ಆತ್ಮಬಲವನ್ನ ನಾವು ಸಂಭ್ರಮಿಸುತ್ತೇವೆ. ಮುಂದಿನ ಬಾರಿ ಕೇಕ್ನೊಂದಿಗೆ ನಾವು ನಿಮ್ಮ ಬಳಿ ಬರುತ್ತೇವೆ ಎಂದು ಚಾಟ್ ಜಿಪಿಟಿ ಬರೆದಿದೆ. ನೀವು ನಿಮ್ಮತನವನ್ನೇ ಉಳಿಸಿಕೊಳ್ಳಿ, ಅದರಲ್ಲಿ ಎಂದೂ ರಾಜಿಯಾಗಬೇಡಿ. ಇತಿಹಾಸ ಯಾವಾಗಲೂ ನಿಮ್ಮನ್ನು ನೆನಪಿಟ್ಟುಕೊಳ್ಳುತ್ತದೆ ಎಂದು ಕೂಡ ಅದು ಶ್ಲಾಘಿಸಿದೆ. ಬಂಧನದ ಬಳಿಕ ಸಾವಿರದ ಎಂಟುನೂರು ದಿನಗಳನ್ನು ಉಮರ್ ಖಾಲಿದ್ ಜೈಲಿನಲ್ಲಿ ಕಳೆದಿದ್ದಾರೆ. ಉಮರ್ ಖಾಲಿದ್ ಮತ್ತು ಇತರರ ಜಾಮೀನು ಕೋರಿಕೆಯ ಅರ್ಜಿಯನ್ನು ಒಂದು ತಿಂಗಳಿಗೆ ದೆಹಲಿ ಹೈಕೋರ್ಟ್ ಮುಂದೂಡಿದೆ. ತನಿಖಾಧಿಕಾರಿಗಳಿಗೆ ಯಾವ ಪುರಾವೆಯನ್ನೂ ಮಂಡಿಸಲು ಸಾಧ್ಯವಾಗದ ಪ್ರಕರಣದಲ್ಲಿ ವಿಚಾರಣೆಯನ್ನೇ ನಿಷೇಧಿಸಲಾದ ರೀತಿಯಲ್ಲಿ ಉಮರ್ ಖಾಲಿದ್ರನ್ನ ಜೈಲಿನಲ್ಲಿ ಮತ್ತೆ ಮತ್ತೆ ಕೊಳೈಸಲಾಗುತ್ತಿದೆ. ಈ ಬಗ್ಗೆ ಖ್ಯಾತ ವಕೀಲ ಕಪಿಲ್ ಸಿಬಲ್ರಿಂದ ತೊಡಗಿ ಸುಪ್ರೀಂ ಕೋರ್ಟ್ನ ಅನೇಕ ವಕೀಲರೇ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.